ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದಿರುವಂಥ ಪ್ಲೇಸ್ ಯಾವುದು ಅಂತ ಗೊತ್ತಾಗಿರುತ್ತೆ ನೋಡಿ. ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಠ ಹುಬ್ಬಳ್ಳಿಗೆ ಬಂದಿದ್ದೀನಿ. ಸಿದ್ಧಾರೂಢ ಸ್ವಾಮಿಗಳ ಮಠದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಮಠದ ವಿಶೇಷತೆ ಏನು, ಇತಿಹಾಸ ಏನು, ಸಿದ್ಧಾರೂಢ ಸ್ವಾಮಿಗಳು ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅವರ ಒಂದು ಇತಿಹಾಸ ಏನು, ಅವರ ಒಂದು ಜೀವನ ಚರಿತ್ರೆ ಏನು, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಏನಕ್ಕೆ ಸಿದ್ಧಾರೂಢ ಸ್ವಾಮಿ ಮಠಕ್ಕೆ ಜನ ಇಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋದು ಅದು ಕೂಡ ತಿಳ್ಕೊಳ್ಳೋಣ ಈ ಒಂದು ಲಾಗಲ್ಲಿ. ಯಾರು ಕೂಡ ಲಾಗನ ಕೊನೆಯವರೆಗೂ ಸ್ಕಿಪ್ ಮಾಡ್ದೇ ನೋಡಿ, ಅಂದರೆ ನಿಮಗೆ ಪೂರ್ತಿ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ನಾವು ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ, ಸಿದ್ಧಾರೂಢ ಸ್ವಾಮೀಜಿಗಳು 1836 ಮಾರ್ಚ್ 26ರಂದು ಇಂದಿನ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಚಳಕೇರ ಗ್ರಾಮದಲ್ಲಿ ಜನನವನ್ನು ಹೊಂದುತ್ತಾರೆ. ಇನ್ನು ಸಿದ್ಧಾರೂಢ ಸ್ವಾಮೀಜಿಗಳು ತಮ್ಮ 6ನೇ ವಯಸ್ಸಿನಲ್ಲಿ ಮನೆಯನ್ನು ಬಿಟ್ಟು ಗುರುವನ್ನು ಹುಡುಕುವಂಥ ಕಾರ್ಯದಲ್ಲಿ ದೇಶ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಅವರಿಗೆ ಗುರುವಾಗಿ ಗಜದಂಡ ಮಹಾಸ್ವಾಮಿಗಳು ಸಿಗ್ತಾರೆ. ಅವರ ಒಂದು ಸೇವೆಯಲ್ಲಿ ಸುಮಾರು 12 ವರ್ಷ ಅವರೊಟ್ಟಿಗೆ ಕೆಲಸವನ್ನು ಮಾಡ್ತಾರೆ. 12 ವರ್ಷ ಗುರುವಿನ ಸೇವೆ ಮಾಡಿ ಜ್ಞಾನವನ್ನು, ಧ್ಯಾನವನ್ನು ಎಲ್ಲವನ್ನು ಕಲಿತಂಥ ಸಿದ್ಧಾರೂಢ ಸ್ವಾಮೀಜಿಗಳು, ನಾನಿನ್ ಮೇಲಿಂದ ದೇಶದಲ್ಲಿರುವಂಥ ಜನರಿಗೆ ಜ್ಞಾನವನ್ನು ಹಂಚ್ತೀನಿ, ಧ್ಯಾನವನ್ನು ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಮಟ್ಟದಿಂದ ಗುರುವಿನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಇಡೀ ಭಾರತವನ್ನು ಸಂಚಾರ ಮಾಡಬೇಕು ಅಂತೇಳಿ ಹೊರಡ್ತಾರೆ. ಈ ರೀತಿ ಹೊರಟಂತಹ ಮಹಾನ್ ಸಿದ್ಧಾರೂಢ ಸ್ವಾಮೀಜಿಗಳು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಭಾರತ ಸಂಚಾರವನ್ನು ಮಾಡ್ತಾರೆ. ಭಾರತ ಸಂಚಾರವನ್ನು ಮಾಡಿ ಧ್ಯಾನ ಜ್ಞಾನವನ್ನು ಹಂಚ್ತಾರೆ ಎಲ್ಲ ಜನಕ್ಕೂ ಕೂಡ. ಆಮೇಲೆ ಕೊನೆಗೆ ಎಲ್ಲ ಭಾರತ ಸಂಚಾರವನ್ನು ಮುಗಿಸಿ ಬಂದದ್ದು ಈ ಹುಬ್ಬಳ್ಳಿಗೆ. ಹುಬ್ಬಳ್ಳಿಗೆ ಬಂದಂತಹ ಮಹಾಸ್ವಾಮಿಗಳು ಇಲ್ಲೊಂದಷ್ಟು ದಿನ ಧ್ಯಾನ ಹಂಚ್ತಾರೆ, ಜ್ಞಾನ ಹಂಚ್ತಾರೆ. ಆಮೇಲೆ ಕೊನೆಗೆ ಅವರ ಒಂದು ದೇಹವನ್ನು ಇಲ್ಲಿ ಬಿಡ್ತಾರೆ. ಈ ರೀತಿ ದೇಹವನ್ನು ಬಿಟ್ಟಂತಹ ಸಿದ್ಧಾರೂಢ ಸ್ವಾಮೀಜಿಗಳ ಒಂದು ಸಮಾಧಿ ಸ್ಥಳವನ್ನೇ ಈಗ ನಾವು ಈ ರೀತಿ ದೇವಸ್ಥಾನವನ್ನಾಗಿ ಮಾಡಿಕೊಂಡು ಅವರನ್ನು ಇಂದಿಗೂ ಕೂಡ ಪೂಜಿಸ್ತಾ ಬರ್ತಾ ಇದ್ದೀವಿ. ಮತ್ತು ಇನ್ನು ಸಿದ್ಧಾರೂಢ ಸ್ವಾಮಿಗಳಿಗೆ ಶಿಷ್ಯಂದರು ಕೂಡ ಇದ್ದರು. ಇದ್ದಂತಹ ಶಿಷ್ಯಂದ್ರಲ್ಲಿ ಅತಿ ನಿಷ್ಠಾವಂತ ಶಿಷ್ಯ, ಅತಿ ಪ್ರಾಮಾಣಿಕ ಶಿಷ್ಯರು ಅಂತಂತಾರೆ ಇವರು, ಅಂದರೆ ಸದ್ಗುರು ಶ್ರೀ ಗುರುನಾಥ ರೂಢರು. ಇವರ ಒಂದು ಸಮಾಧಿನೂ ಕೂಡ ತಮ್ಮ ಸಮಾಧಿಯ ಪಕ್ಕದಲ್ಲಿ ಮಾಡೋ ರೀತಿ ಧ್ಯಾನವನ್ನು ಮಾಡಿ ಗುರುವಿನ ಸೇವೆಯನ್ನು ಮಾಡಿದಂತಹ ಶಿಷ್ಯಂದರು ಇವರು. ಇನ್ನು ಸಿದ್ಧಾರೂಢ ಸ್ವಾಮೀಜಿಯ ಮಠದಲ್ಲಿರುವಂಥ ಅನ್ನದಾಸೋಹಕ್ಕೆ ಒಂದು ಹೆಸರಿದೆ, ಸಿದ್ಧಾರೂಢರ ಜೋಳಿಗೆ ಜಗಕ್ಕೆಲ್ಲ ಹೋಳಿಗೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂತಂದರೆ ಈ ಒಂದು ದಾಸೋಹದಲ್ಲಿ ನಡೆಯುವಂತಹ ಪವಾಡಗಳು ಮತ್ತು ಸಿದ್ಧಾರೂಢ ಸ್ವಾಮೀಜಿಗಳು ದಾಸೋಹಕ್ಕೆ ಕೊಟ್ಟಂತಹ ಪ್ರಾಶಸ್ತ್ಯ ಇದೆಲ್ಲವೂ ಕೂಡ ಇದಕ್ಕೆ ಕಾರಣ ಆಗಿರಬಹುದು. ಒಟ್ಟಿನಲ್ಲಿ ಏನೇ ಆಗಲಿ ಜನ ಮಾತ್ರ ಇಲ್ಲಿಗೆ ಬಂದಿರ್ತಾರೆ. ಬಂದವರು ಉಪವಾಸ ಹೋಗದೇ ಇರಲಿ ಅನ್ನುವಂಥದ್ದು ಸಿದ್ಧಾರೂಢರ ಒಂದು ಆಶಯವಾಗಿತ್ತು.
ಇದು ಬಂದ್ಬಿಟ್ಟು ಸಿದ್ಧಾರೂಢ ಸ್ವಾಮೀಜಿಯವರ ಸಮಾಧಿ ಮಂದಿರ. ಅಂದರೆ ಸಿದ್ಧಾರೂಢ ಸ್ವಾಮೀಜಿಯವರನ್ನು ಸಮಾಧಿ ಮಾಡಿದಂಥ ಸ್ಥಳ ಇದು. ಬನ್ನಿ ನೋಡೋಣ. ಈ ಥರ ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೇಕು. ಅಂದರೆ ಕಾಲನ್ನ ತೊಳೆಯೋದಕ್ಕೆ ನೀರಿನ ವ್ಯವಸ್ಥೆ ಇರುತ್ತೆ. ಕಾಲನ್ನು ತೊಳ್ಕೊಂಡು ಹಿಂಗೆ ನಾವು ಮುಂದೆ ಹೋಗಬೇಕು. ನೋಡಿ, ಇದು ಬಂದ್ಬಿಟ್ಟು ಸಮಾಧಿ ಮಂದಿರದ ಮುಂದ್ಗಡೆ ಇರುವಂಥ ದ್ವೀಪ ಸ್ತಂಭ ಇದು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಊದಿನ ಕಡ್ಡಿಯನ್ನು ಹಾಕ್ತಾರೆ. ಅಂದರೆ ಊದ ಅಂತ ಕರಿತೀರಲ್ಲ ನೀವೆಲ್ಲ, ಅಗರಬತ್ತಿ ಹಾಕೋದು ಇಲ್ಲಿ ಅದು. ಮತ್ತು ಇದು ಬಂದ್ಬಿಟ್ಟು ಸಿದ್ಧಾರೂಢ ಸ್ವಾಮೀಜಿಗಳ ಪೂಜೆ ಆಗುವಂಥ ಸ್ಥಳ, ಅಂದರೆ ಸಮಾಧಿ ಇರುವಂಥ ಸ್ಥಳ ಅಂತ ಹೇಳಿದ್ನಲ್ಲ ಅದದು. ನೋಡಿ, ಇಲ್ಲಿಂದ ಕಾಣ್ತಾ ಇದ್ದಾರಲ್ಲ ಸ್ವಾಮಿಗಳು, ಸಿದ್ಧಾರೂಢ ಸ್ವಾಮಿಗಳ ಒಂದು ಸ್ಥಳ ನೋಡಿ. ಇಲ್ಲೆಲ್ಲ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು, ಇದಕ್ಕೆ ಬನ್ನಿ ಹೊರಗಡೆ ಹೋಗೋಣ ಫಸ್ಟು. ಈ ಕಡೆ ನೋಡಿದ್ರಲ್ಲ, ಸಾಮೂಹಿಕ ತತ್ಸವ. ಇದು ಬಂದ್ಬಿಟ್ಟು ಈ ಕಡೆ ಎಲ್ಲ ತೆಂಗಿನಕಾಯಿ ಹೊಡೆಯುವಂಥ ಸ್ಥಳ. ಅಂದರೆ ನೀವು ದೇವರಿಗೆ ತಂದಿರುವಂಥ ತೆಂಗಿನಕಾಯಿನ ಇಲ್ಲಿ ಹೊಡಿಬೋದು. ಆ ಕಡೆ ಏನು ಕಾಣ್ತಾ ಇದೆಯಲ್ಲ ಅದೆಲ್ಲ ಪ್ರಸಾದ ಮಂದಿರ. ಅದು ಪ್ರಸಾದ ಮಂದಿರದ ಒಂದು ಸ್ಥಳ. ಅಲ್ಲಿ ಒಳಗಡೆನೂ ಕೂಡ ದೇವಸ್ಥಾನ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ಹೋಗ್ತೀನಿ ಅಲ್ಲಿಗೂ ಕೂಡ. ಬನ್ನಿ, ಈ ಕಡೆ ಇನ್ನೊಂದು ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಆ ದೇವಸ್ಥಾನ ನೋಡೋಣ. ಇದು ಬಂದ್ಬಿಟ್ಟು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ದೇವಸ್ಥಾನ ಬಂದ್ಬಿಟ್ಟು ಸದ್ಗುರು ಶ್ರೀ ಗುರುನಾಥ ರೂಢರ ಮಠ ಅಂತ ಹೇಳ್ಬಿಟ್ಟು, ಅಂದರೆ ಸದ್ಗುರು ಶ್ರೀ ಗುರುನಾಥ ರೂಢರ ಸಮಾಧಿ ಮಂದಿರ ಇದು. ಅಂದರೆ ಸಿದ್ಧಾರೂಢರ ಶಿಷ್ಯರ ಸಮಾಧಿ ಇದು. ಸಿದ್ಧಾರೂಢರಲ್ಲಿ ಅತ್ಯಂತ ನಿಷ್ಠಾವಂತ ಶಿಷ್ಯ, ಸಿದ್ಧಾರೂಢರಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿರುವಂಥ ಶಿಷ್ಯ ಅಂತಂದರೆ ಅದು ಶ್ರೀ ಸದ್ಗುರು ಗುರುನಾಥ ರೋಡ್ರು ಅವರ ಒಂದು ಸಮಾಧಿ ಮಾಡಿದಂಥ ಸ್ಥಳದಲ್ಲಿ ಅವರ ಒಂದು ದೇವಸ್ಥಾನ ಇದೆ, ಆ ಒಂದು ಸ್ಥಳ. ಮತ್ತು ಈ ಕಡೆ ಎಲ್ಲ ಓಪನ್ ಸ್ಪೇಸ್ ಇದೆ. ಅಂದರೆ ಸಂಜೆ ವೇಳೆಗೆಲ್ಲ ನೀವು ಬಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇಲ್ಲಿ ಜನ ಎಲ್ಲ ತುಂಬ ಜನ ಕೂತ್ಕೊಂಡು ಆ ಸಿದ್ಧಾರೂಢರಲ್ಲಿ ಮತ್ತು ಗುರುನಾಥ ರೂಢರಲ್ಲಿ ಧ್ಯಾನ ಮಾಡುವಂಥದ್ದು, ಬೇಡ್ಕೊಳ್ಳುವಂಥದ್ದು. ಸಾಕಷ್ಟು ಜನ ಈ ಒಂದು ದೇವಸ್ಥಾನಕ್ಕೆ ಬಂದಾಗ ದೇವರೇ ನಂಗೆ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡಿದ್ದು ಕಡಿಮೆ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತಲೇ ಬೇಡ್ಕೊಳ್ಳೋದು ಜನ. ಹೀಗಾಗಿ ಅದೊಂದು ವಿಶೇಷ ಇಲ್ಲಿಯ ಜನರ ಮತ್ತು ಇಲ್ಲಿ ಬರುವಂಥ ಜನರ ವಿಶೇಷ ಅಂತ ಹೇಳ್ಬೋದು. ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕೈಲಾಸ ಮಂಟಪ ಅಂತ ಹೇಳ್ಬಿಟ್ಟು. ಈ ಒಂದು ಕೈಲಾಸ ಮಂಟಪದ ಒಂದು ಸ್ಟೋರಿ ಇದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ ಇದು. ಕೈಲಾಸ ಮಂಟಪದ ಸ್ಟೋರಿ ಏನು ಅಂತಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ. ಯಾರು ರಿಲೇಟೆಡು ಅಂತಂದರೆ ಈ ಒಂದು ಕೈಲಾಸ ಮಂಟಪವನ್ನು ಕಟ್ಟಿದ್ರಲ್ಲ, ಅಂದರೆ ಈ ಕೈಲಾಸ ಮಂಟಪವನ್ನು ಕಟ್ಟಿದಂತಹ ಮೇಸ್ತ್ರಿ ಅಂತೀವಿ ನಾವು, ಅಥವಾ ಶಿಲ್ಪಿ ಅಂತೀವಿ, ಅವರ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ. ಆ ಸ್ಟೋರಿನ ನೋಡೋಣ ಬನ್ನಿ ಈಗ.
ಸಾಲ್ದಂಗ 3 ದಿನ ಇದ್ದಿದ್ದಕ್ಕೆ ನಮಗೂ ಗೊತ್ತು.
ನೋಡಿ, ಕೈಲಾಸ ಮಂಟಪನ ನೋಡ್ಕೊಂಬಿಡಿ. ಆಮೇಲೆ ನಾವು ಈ ಒಂದು ಕೈಲಾಸ ಮಂಟಪದ ಸ್ಟೋರಿ ನೋಡೋಣ. ಈ ಒಂದು ಕೈಲಾಸ ಮಂಟಪದಲ್ಲಿ ಬಂದು ಕೂತ್ಕೊಂಡು ಜನ ಧ್ಯಾನ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತಿಗೂ ಕೂಡ ಜನ ಬರ್ತಾರೆ, ಇಲ್ಲಿ ಕೂತ್ಕೊಂಡು ಧ್ಯಾನವನ್ನು ಮಾಡ್ತಾರೆ. ಸಂಪೂರ್ಣವಾಗಿ ಹೇಳಬೇಕು ಅಂತಂದರೆ ಈ ಒಂದು ಸಿದ್ಧಾರೂಢ ಸ್ವಾಮಿಗಳ ಮಠ ಹೆಸರುವಾಸಿಯಾಗಿದ್ದೇ ಧ್ಯಾನ, ಜ್ಞಾನ, ಅನ್ನ. ಅಂದರೆ ಧ್ಯಾನ ಮಾಡೋದಕ್ಕೆ, ಶಿಕ್ಷಣಕ್ಕಾಗಿ ಮತ್ತು ಅನ್ನ ಪ್ರಸಾದ ದಾಸೋಹಕ್ಕಾಗಿ ಇದು ಒಂದು ಹೆಸರುವಾಸಿಯಾಗಿರುವಂತಹ siddaroodha matha. ಇನ್ನು ಈ ಒಂದು ಕೈಲಾಸ ಮಂಟಪದ ಒಂದು ಸ್ಟೋರಿ ಇದೆ ಅಂತ ಹೇಳಿದ್ನಲ್ಲ, ಏನಂತಂದರೆ ಈ ಒಂದು ಕೈಲಾಸ ಮಂಟಪವನ್ನು ಕಟ್ತಾ ಇದ್ದಂತಹ ಮೇಸ್ತ್ರಿ ಅಂದರೆ ಶಿಲ್ಪಿ ಈ ಕೈಲಾಸ ಮಂಟಪ ಅರ್ಧ ಮುಗಿದ ಮೇಲೆ ಸಾಯ್ತಾರಂತೆ. ಅಂದರೆ ಅರ್ಧ ಮುಗ್ದಿರುತ್ತೆ, ಇನ್ನೂ ಅರ್ಧ ಇರುತ್ತೆ. ಆ ಟೈಮಲ್ಲಿ ಆ ಒಂದು ಶಿಲ್ಪಿ ಸತ್ತಿರ್ತಾರಂತೆ. ಸತ್ತಂಥ ಸಮಯದಲ್ಲಿ ಎಲ್ಲ ಜನ ಸೇರಿಬಿಟ್ಟು ಬಂದುಬಿಟ್ಟು ಸಿದ್ಧಾರೂಢ ಸ್ವಾಮಿಗಳಿಗೆ ಹೇಳ್ತಾರಂತೆ, ಸ್ವಾಮೀಜಿ, ಈ ಕೈಲಾಸ ಮಂಟಪ ಕಟ್ತಾ ಇದ್ದಂತಹ ವ್ಯಕ್ತಿ ಸತ್ತಿದ್ದಾನೆ, ಆ ವ್ಯಕ್ತಿ ಇನ್ನು ನಮ್ಮನ್ನು ಅಗಲಿ ಹೋಗಿದ್ದಾನೆ ಅಂತ ಹೇಳಿದಾಗ ಸಿದ್ಧಾರೂಢ ಸ್ವಾಮೀಜಿಗಳು ಆಯಿತು ನೀವು ಹೋಗ್ರಿ, ಮನೆಗೆ ಹೋಗ್ರಿ ನೀವು ಅಂತ ಹೇಳಿ ಹೇಳಲಿಕ್ಕೆ ಬಂದಂತಹ ವ್ಯಕ್ತಿಗಳನ್ನು ಕಳಿಸ್ಕೊಡ್ತಾರಂತೆ. ಆಮೇಲೆ ಆ ವ್ಯಕ್ತಿಗಳು ಮನೆಗೆ ಬರ್ತಾರೆ. ಮನೆಗೆ ಬರೋ ಅಷ್ಟರಲ್ಲಿ ಸಿದ್ಧಾರೂಢ ಸ್ವಾಮಿಗಳು ಆ ವ್ಯಕ್ತಿ ಸತ್ತಂಥ ಜಾಗದಲ್ಲಿ ಇರ್ತಾರೆ. ಆಮೇಲೆ ಸಿದ್ಧಾರೂಢ ಸ್ವಾಮಿಗಳು ಹೇಳ್ತಾರಂತೆ, ಆ ಸತ್ತಂಥ ವ್ಯಕ್ತಿಯ ಹೆಂಡತಿಗೆ ಹೇಳ್ತಾರಂತೆ, ತಾಯಿ, ನಿನ್ನ ಗಂಡನ ಕಿವಿಯಲ್ಲಿ ಸಿದ್ಧಾರೂಢ ಸ್ವಾಮಿಗಳು ಬಂದಿದ್ದಾರೆ ಅಂತ 3 ಸರಿ ಕೂಗು, ಅಂದರೆ 3 ಬಾರಿ ಕೂಗು, ಅವನು ಎದ್ದು ಕೂತ್ಕೋತಾನೆ ಅಂತ ಹೇಳ್ತಾರಂತೆ. ಅದೇ ರೀತಿ ಮಾಡಿದಂತಹ ಶಿಲ್ಪಿಯ ಹೆಂಡತಿ ಆ ಸ್ವಾಮೀಜಿಗಳು ಬಂದಿದ್ದಾರೆ, ಸ್ವಾಮೀಜಿಗಳು ಬಂದಿದ್ದಾರೆ, ಸ್ವಾಮೀಜಿಗಳು ಬಂದಿದ್ದಾರೆ ಅಂತ 3 ಸಾರಿ ಕೂಗಿದಾಗ ಆ ವ್ಯಕ್ತಿ ಎದ್ದುಬಿಟ್ಟು ಎಲ್ಲಿ ನನ್ನಪ್ಪ, ಎಲ್ಲಿ ನನ್ನಪ್ಪ, ಎಲ್ಲಿ ಸ್ವಾಮೀಜಿಗಳು ಅಂತ ಹೇಳ್ಬಿಟ್ಟು ಓಡಾಡ್ತಾ ಇರ್ತಾನಂತೆ. ಆಗ ಹೊರಗಡೆ ಇದ್ದಾರೆ ನೋಡು ಅಂತಂದಾಗ ಹೊರಗಡೆ ಬಂದು ನೋಡಿದಾಗ ಸಿದ್ಧಾರೂಢ ಸ್ವಾಮಿಗಳು ಆ ಮನೆಯ ಹೊರಗಡೆನೆ ನಿಂತಿರ್ತಾರಂತೆ. ಬಂದು ಆಶೀರ್ವಾದನ ತಗೊಂಡು ಅಪ್ಪಾಜಿ ಅಪ್ಪಾಜಿ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಸಿದ್ಧಾರೂಢ ಸ್ವಾಮೀಜಿಗಳು ಹೇಳ್ತಾರಂತೆ, ನಿನ್ನಿಂದ ನಂದು ಕೆಲಸ ಅರ್ಧಕ್ಕೆ ನಿಂತಿದೆ, ಅರ್ಧ ಕೆಲಸನ ಪೂರ್ತಿ ಮಾಡು, ಪೂರ್ತಿ ಮಾಡಿದ ಮೇಲೆ ನಾನು ನಿನ್ನನ್ನು ಬಿಟ್ಟು ಬಿಡ್ತೀನಿ, ಯಾವುದರಲ್ಲೂ ಕೂಡ ನಿನ್ನನ್ನು ತಡೆಯೋದಿಲ್ಲ ಅಂತ ಹೇಳ್ತಾರಂತೆ. ಆಗ ಆ ವ್ಯಕ್ತಿ ಒಪ್ಕೊಂಡು ಆ ಕೆಲಸವನ್ನು ಪೂರ್ತಿ ಮಾಡಿ ಆಮೇಲೆ ಆ ವ್ಯಕ್ತಿ ನಿಧನರಾಗ್ತಾರೆ. ಅದು ಬೇರೆ ಮಾತು. ಇನ್ನೂ ಮುಂದುವರೆದು ನೋಡೋದಾದರೆ ಸಿದ್ಧಾರೂಢ ಸ್ವಾಮಿಗಳು ಬಾಲಗಂಗಾಧರ್ ತಿಲಕ್ ಮತ್ತು ಮಹಾತ್ಮ ಗಾಂಧೀಜಿಯವ್ರಿಗೂ ಕೂಡ ಸ್ಫೂರ್ತಿಯಾಗಿದ್ರಂತೆ, ಪ್ರೇರಣೆ ಆಗಿದ್ರಂತೆ. ಇದಾಗಿತ್ತು ಸಿದ್ಧಾರೂಢ ಸ್ವಾಮಿ ಮಠದ ಒಂದು ಚಿಕ್ಕ ಪರಿಚಯ. I hope ಈ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರ್ರಿ. Take care, bye bye.